ಮಣಿಪುರದಲ್ಲಿ ಹಿಂದೂಗಳ ಮೇಲೆ ನಡೆಯುತ್ತಿರುವ ಹಿಂಸಾಚಾರದ ಸ್ಥಳಕ್ಕೆ ಭೇಟಿ ನೀಡದ ನರೇಂದ್ರ ಮೋದಿ ಒಬ್ಬ ಪುಕ್ಕಲು ಪ್ರಧಾನಿ ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಶೇಖರ್ ಗೌಡ ಕಿಡಿಕಾರಿದರು. ಅವರು ತುಮಕೂರು ನಗರದ ಕುಣಿಗಲ್ ರಸ್ತೆಯ ಮಾರುತಿ ಮಹಾರಾಜ ಕನ್ವೆನ್ಷನ್ ಹಾಲ್ನಲ್ಲಿ ಜಿಲ್ಲಾ ಕಾಂಗ್ರೆಸ್ ಒಬಿಸಿ ಘಟಕ ಹಾಗೂ ಜಿಲ್ಲಾ ಕಾಂಗ್ರೆಸ್ ಸಹಕಾರದಲ್ಲಿ ಹಮ್ಮಿಕೊಂಡಿದ್ದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಹಾಗೂ ಮಾಜಿ ಮುಖ್ಯಮಂತ್ರಿ ದಿವಂಗತ ದೇವರಾಜು ಅರಸು ಅವರ 109ನೇ ಜನ್ಮದಿನ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ರೆಡ್ ಕಾರ್ಪೆಟ್ನ ಅದ್ದೂರಿ ಸ್ವಾಗತ ಎಲ್ಲಿ ಸಿಗುತ್ತದೋ ಅಲ್ಲಿಗೆ ಮಾತ್ರ ಪ್ರಧಾನಿ ನರೇಂದ್ರ ಮೋದಿ ಹೋಗುತ್ತಾರೆ. 16 ಇಂಚಿನ ಎದೆ, ನಾನು ಧೈರ್ಯಶಾಲಿ ಎಂದೆಲ್ಲ ಕರೆದುಕೊಳ್ಳುವ ಅವರು ಮಣಿಪುರ ಹಿಂಸಾಚಾರ ನಡೆದ ಸ್ಥಳಕ್ಕೆ ತೆರಳಲು ನನಗೆ ಜೀವ ಭಯ ಇದೆ ಎಂದು ಹೇಳಿದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಒಬಿಸಿ ಮೋರ್ಚಾ ಹಿಂದುಳಿದ ವರ್ಗಗಳ ವಿಭಾಗದ ಅಧ್ಯಕ್ಷ ಹಾಗೂ ಉದ್ಯಮಿ ಅನಿಲ್ ಕುಮಾರ್ ಮಾತನಾಡುತ್ತಾ, ದೇವರಾಜು ಅರಸು ಒಬ್ಬ ಮಹಾನ್ ನಾಯಕ, ಅವರಿಗೆ ಅವರೇ ಸರಿಸಾಟಿ. ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಬದುಕಿ ಹಿಂದುಳಿದ ದಲಿತ ಪರ ಸಮಾನ ಮನಸ್ಕರಾಗಿ ನಮ್ಮ ದೇಶದ ಆಗಿನ ಪ್ರಧಾನಿ ಇಂದಿರಾ ಗಾಂಧಿಯವರ ಪರಮ ಶಿಷ್ಯರಾಗಿದ್ದವರು. ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿ ಬಡವರ ಕಣ್ಣಾಗಿ ಆಡಳಿತ ನಡೆಸಿದಂತಹ ಹಿರಿಯ ರಾಜಕಾರಣಿಯಾಗಿದ್ದರು ಎಂದು ದೇವರಾಜು ಅರಸು ಅವರ ಗುಣಗಾನ ಮಾಡಿದರು. ಈ ವೇಳೆ ಮಾರುತಿ ಮಹಾರಾಜ್ ಕನ್ವೆನ್ಷನ್ ಹಾಲ್ನ ಮಾಲೀಕರಾದ ಒಬಿಸಿ ಘಟಕದ ಜಿಲ್ಲಾಧ್ಯಕ್ಷ ಅನಿಲ್ ಕುಮಾರ್, ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಕೆಂಚಮಾರಯ್ಯ, ರಾಜ್ಯ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ್ ಹಾಲಪ್ಪ, ಕೃಷಿ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ರೇವಣಸಿದ್ದಯ್ಯ, ಜಿಲ್ಲಾಧ್ಯಕ್ಷ ಚಂದ್ರಶೇಖರಗೌಡ, ಷಣ್ಮುಖಪ್ಪ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಕುಮಾರ್, ರಾಜ್ಯ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿ ನಾಗಮಣಿ, ಭಾಗ್ಯಮ್ಮ, ಪಿ ಶಿವಾಜಿ, ಕೆಂಪರಾಜು, ಕುರುಬ ಸಮಾಜದ ಮುಖಂಡರಾದ ಲಿಂಗರಾಜು, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ರಾಜು, ಮಹಿಳಾ ಘಟಕದ ಸದಸ್ಯರು ಮತ್ತಿತರ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸುರೇಶ್ ಗೌಡ್ರು, ಕೆಂಪಣ್ಣರು.
ಕೆಲಸಗಳು ಕಾರ್ಯಗಳು ಯಾವತ್ತೂ ಅಷ್ಟೇ. ನಿಜವಾಗ್ಲೂ ಯಾರು ಯಾವತ್ತಿರ್ತೀವೋ ಹೋಗ್ತೀವೋ ಗೊತ್ತಿಲ್ಲ. ಕೊರೋನಾದಲ್ಲಿ ನೋಡಿದ್ವಿ ನಾವೆಲ್ಲರೂ ಕೂಡ. ಈ ಒಂದು ಸಮಾಜಮುಖಿ ಕೆಲಸಗಳ ಸ್ವಲ್ಪ ಕಾರ್ಯ ಮಾಡಬೇಕಾಗತ್ತೆ. ನಾವು ಅಷ್ಟೊಂದು ಸ್ವಾರ್ಥಿಗಳಾಗ ಹೋಗಬಾರದು. ಆ ಒಂದು ಕಾರಣಕ್ಕೆ ನಾನು ನಿಜವಾಗ್ಲೂ ಕೊರೋನಾದಲ್ಲಿ ಅನುಭವಿಸಿರ್ತಕ್ಕಂಥ ನೋವುಗಳನ್ನ ಜನಗಳು ನೋಡಿದ್ದೀರಾ, ಸಾಕ್ಷಾತ್ ನೋಡಿರ್ತಕ್ಕಂಥ ಇರೋದ್ರಿಂದ ತನ್ನ ಪತಿ ಸತ್ತಿದ್ರು ಕೂಡ 18ನೇ ವಾಹನದಲ್ಲಿ ನನ್ನ ಗಂಡ ಇದ್ದಾನೆ, ಬೇಗ ಸುಡಿಯಪ್ಪ, ನನ್ನ ಮಕ್ಕಳಿಗೆ ಅವರು ಆಹಾರ ಕೊಡ್ಬೇಕು ಅಂತಕ್ಕಂಥ ಮಾತನ್ನ ಹೆಂಡತಿ ಹೇಳ್ತಾ ಇದ್ದಾಳೆ. ಆ ಪುಣ್ಯಾತ್ಮ ಲಂಚ ತಗೊಂಡು ಒಳ್ಳೇದ್ ಮಾಡಿದ್ನೋ ಕೆಟ್ಟದ್ ಮಾಡಿದ್ನೋ ಸಂಸಾರಕ್ಕೋಸ್ಕರ ತ್ಯಾಗ ಮಾಡ್ದ, ಏನ್ ಪ್ರಯೋಜನ? ತನ್ನ ಹೆಜ್ಜೆ ಗುರುತನ್ನ ಸಮಾಜಕ್ಕೆ ಬಿಡ್ಲಿಲ್ಲ. ಸಮಾಜಕ್ಕೆ ಬಿಟ್ಟಿದ್ರೆ ಸಮಾಜ ಜ್ಞಾಪಿಸ್ಕೊಳ್ಳೋದು ಇವತ್ತಿನ ದಿನ. ಆ ಒಂದು ಕಾರಣಕ್ಕೋಸ್ಕರ ನಿಜವಾಗ್ಲೂ ಯಾವತ್ತೂ ಅಷ್ಟೇ, ನಾವು ನಿಜವಾಗ್ಲೂ ಯಾವಾಗಲೂ ಅಷ್ಟೇ, ಎಣ್ಣೆ ಬೆಣ್ಣೆಯ ಅರುಣ ಹೆಣ್ಣು.
ಏನಿವತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರ 109ನೇ ಜನ್ಮ ದಿನಾಚರಣೆಯನ್ನು ಮತ್ತು ದಿವಂಗತ ರಾಜೀವ್ ಗಾಂಧಿಯವರ 80ನೇ ವರ್ಷದ ಜನ್ಮ ದಿನಾಚರಣೆಯನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗ ವಿಭಾಗದ ವತಿಯಿಂದ ನಾವಿವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಏನು ರಾಜೀವ್ ಗಾಂಧಿಯವರ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಮತ್ತು ನಮ್ಮ ದೇವರಾಜ ಅರಸು ಅವರು ಉಳುವವನೇ ಭೂಮಿ ಒಡೆಯ ಮತ್ತು ಹಲವಾರು ಹಿಂದುಳಿದ ವರ್ಗಗಳ ನಾಯಕರನ್ನ ಬೆಳೆಸಿ ಇವತ್ತು ಅವರೆಲ್ಲ ಮುಂಚೂಣಿಗೆ ಬರೋ ರೀತಿಯಲ್ಲಿ ಏನಾದರೂ ಸಾಧ್ಯ ಆಗಿದೆ ಅಂದರೆ ದೇವರಾಜ ಅರಸು ಅವರಿಂದ ಮಾತ್ರ ಸಾಧ್ಯ ಆಗಿರ್ತದೆ. ಅದರಿಂದ ಅಂಥ ಮಹನೀಯರ ಜಯಂತಿಯನ್ನು ಇವತ್ತು ನಾವು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳ ವಿಭಾಗದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಜಯಂತಿಯನ್ನು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗಗಳಿಗೆ ಪ್ರಾರ್ಥನೆ ಮಾಡ್ತಾರೆ. ನಮ್ಮ ಕೆಪಿಸಿಸಿ ಒಬಿಸಿ ವಿಭಾಗದ ಪ್ರಧಾನ ಕಾರ್ಯದರ್ಶಿಗಳಾದ ನಾಗಮಣಿಯವರು ಪ್ರಾರ್ಥನೆ ಮಾಡ್ತಾರೆ.
ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕವಾಹನ, ಶರಣು ಸಿದ್ಧಿ ವಿನಾಯಕ, ನಿಟಿಲ ನೇತ್ರನೆ ದೇವಿ ಸುತನೆ, ನಾಗಭೂಷಣ ಪ್ರೀತನೆ, ತಟಲತಾಂಕಿತ ಕೋಮಲಾಂಗನೆ, ಕರ್ಣಕುಂಡಲಧಾರನೆ, ಶರಣು ಸಿದ್ಧಿ ವಿನಾಯಕ, ಶರಣು ವಿದ್ಯಾ ಪ್ರದಾಯಕ, ಶರಣು ಪಾರ್ವತಿ ತನಯ ಮೂರುತಿ, ಶರಣು ಮೂಷಕ ವಾಹನ.
ಧನ್ಯವಾದಗಳು. ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಚಂದ್ರಶೇಖರ್ ಗೌಡರು ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತಾರೆ.
ಅದೇ ರೀತಿ ಕೆಪಿಸಿಸಿ ಉಪಾಧ್ಯಕ್ಷರಾದ ಮುರಳೀಧರ್ ಹಾಲಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಂಚಮಾರಯ್ಯನವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಅದೇ ರೀತಿ ನಮ್ಮ ಕೆಪಿ ರೇವಣಸಿದ್ದಯ್ಯನವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಕಾರ್ಯಕ್ರಮ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಮಹಾನಗರ ಪಾಲಿಕೆ GR ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಟೂಡಾ ಮಾಜಿ ಅಧ್ಯಕ್ಷರಾದ ಸಿದ್ದಲಿಂಗೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೆಂಪಣ್ಣವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾದ ಕೆಂಪರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಹಿಂದುಳಿದ ವರ್ಗಗಳ ನಾಯಕರಾದ ನಮ್ಮ ನ್ಯಾತೇಗೌಡರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ TR Suresh ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಕೆಪಿಸಿಸಿ ಮಹಿಳಾ ವಿಭಾಗದ, ಕೆಪಿಸಿಸಿ OBC ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಬಂದಿದ್ದಾರೆ ನಾಗಮಣಿ ಅವರು, ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಭಾಗ್ಯಮ್ಮ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ನಮ್ಮ SC ಘಟಕದ ಅಧ್ಯಕ್ಷರಾದ ವಿಜಯಲಕ್ಷ್ಮಿ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ. ಮತ್ತು ಇನ್ನುಳಿದ ಎಲ್ಲ ನಮ್ಮ ನಾಯಕರುಗಳೆಲ್ಲ ಬಂದಿದ್ದಾರೆ, ನಿಮ್ಗೆಲ್ಲರಿಗೂ ಸ್ವಾಗತ ಬಯಸಿ ಈ ಸಭೆಯನ್ನು ಉದ್ದೇಶಿಸಿ ರೇವಣಸಿದ್ದಯ್ಯನವರು ಒಂದೆರಡು ಮಾತಾಡಬೇಕು.
ರಾಜೀವ್ ಗಾಂಧಿ ಅವ್ರನ್ನ ಮತ್ತೆ ನಮ್ಮ ದೇವರಾಜ ಅರಸು ಸಾಹೇಬರನ್ನ ಸ್ಮರಣೆ ಮಾಡ್ಕೊಳ್ತೀವಿ ಅಂತಕ್ಕಂಥದ್ದು. ಅವರು ಹುಟ್ಟಿದ ದಿನ, ಮಹಾನುಭಾವರು ಹುಟ್ಟಿರ್ತಕ್ಕಂಥ ದಿನನ ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೀವಿ. ನಿಜವಾಗ್ಲೂ ಅವರು ಬಿಟ್ಟೋಗಿರ್ತಕ್ಕಂಥ ಒಂದು ಹೆಜ್ಜೆ ಗುರುತನ್ನ ನಾವು ಇವತ್ತಲ್ಲ, ಸೂರ್ಯ ಚಂದ್ರರು ಇರೋ ತನಕನೂ ಕೂಡ ಯಾರು ಮರೆಯಕ್ಕಾಗದೆ ಇರ್ತಕ್ಕಂಥ ಹೆಜ್ಜೆ ಗುರುತನ್ನ ಬಿಟ್ಟೋಗಿರ್ತಕ್ಕಂಥ ಮಹಾನುಭಾವರು ನಮ್ಮ ರಾಜೀವ್ ಗಾಂಧಿ ಸಾಹೇಬರು. ಮತ್ತೆ ತದನಂತರ ನಮ್ಮ ದೇವರಾಜ ಅರಸು ಸಾಹೇಬರು. ದೇವರಾಜ ಅರಸರವರು ಅವರು ಜೀವಂತವಾಗಿದ್ದಾಗ ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳನ್ನ ಯಾರು ನಾವು ನೆನೆಸ್ಕೊಂಡಿಲ್ಲ, ಮರೆತುಬಿಟ್ಟು ಬೇಗ. ಇಡೀ ನಾವು ಕಾಂಗ್ರೆಸ್ ಪಕ್ಷ ಮಾತ್ರ ಅಲ್ಲ, ಇಡೀ ದೇಶ ಹಿಂತಿರುಗಿ ನೋಡ್ತಕ್ಕಂಥ ವ್ಯವಸ್ಥೆನ ನಮ್ಮ ದೇವರಾಜ ಅರಸು ಸಾಹೇಬರು ಮಾಡಿದ್ರು. ಆದರೆ ಆ ಹೊತ್ತಿನ ಸ್ಥಿತಿನಲ್ಲಿ ಆ ಒಂದು ಕಾರ್ಯದಲ್ಲಿ ಬಸವಲಿಂಗಪ್ಪವರು ನಾವು ಈ ಸಮಯದಲ್ಲಿ ನೆನೆಸ್ಕೊಳ್ಬೇಕಾಗುತ್ತೆ. ಅವರ ಕ್ಯಾಬಿನೆಟ್ ಅಲ್ಲಿ ಮಂತ್ರಿ ಆಗಿದ್ದಂತಹ ಮಹಾನುಭಾವರು, ಮಲ ಹೊರೋ ಪದ್ಧತಿನ ತೆಗೆದಂತಹ ಮಹಾನುಭಾವ ಬಸವಲಿಂಗಪ್ಪನವರು. ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ಯಾಕೆ ನಾವು ಸ್ಮರಣೆ ಮಾಡ್ಕೊಳ್ತೀವಿ ಅಂತ, ನಾವು ಅಷ್ಟೇ, ನೀವು ಅಷ್ಟೇ, ಯಾವತ್ತೂ ಅಷ್ಟೇ, ಯಾವುದೇ ಕೆಲಸ ಮಾಡ್ಬೇಕಾದ್ರೆ ತಮ್ಮ ಹೆಜ್ಜೆ ಗುರುತುಗಳನ್ನ ಬಿಟ್ಟು ಹೋದ್ರೆ ಮಾತ್ರನೇ ಮುಂದಿನ ಜನಾಂಗ, ಮುಂದಿನ ಪೀಳಿಗೆ ಆ ಹೆಜ್ಜೆ ಗುರುತನ್ನ ಫಾಲೋ ಮಾಡುತ್ತೆ. ನಾನು ಮೊನ್ನೆ ತಾನೇ ಹೇಳಿದೆ, ಯಾವತ್ತೂ ಅಷ್ಟೇ ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಿಂದ ಯಾವುದೇ ರೀತಿಯ ಅನುಕೂಲ ಪಡೆದುಕೊಂಡಿಲ್ಲ. ಇಲ್ಲ, ನಮ್ಮ ಸುರೇಶ್ ಸಾಹೇಬರು ಯಾವ ಪಕ್ಷಕ್ಕೆ ಸೇರಿಲ್ಲ.
ಆದರೂ ಪ್ರಾಮಾಣಿಕವಾಗಿ ನಿನ್ನೆ ನಡೆದಂತ ಒಂದು ಪ್ರತಿಭಟನೆಯಲ್ಲಿ ಸಾವಿರಾರು ಜನಗಳು, ಯಾಕೆ ನನ್ನ ಹೆಜ್ಜೆ ಗುರುತು ಅಂತ ಹೇಳ್ಬಿಟ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಸಿದ್ದರಾಮಯ್ಯ ಸಾಹೇಬರು ಅಂತ ವ್ಯಕ್ತಿಗಳು ಜೀವಂತವಾಗಿದ್ದಾಗ ನಾವು ಯೋಚನೆ ಮಾಡೋದಿಲ್ಲ, ಅವರ ಕಾರ್ಯಗಳನ್ನ ಸ್ಮರಣೆ ಮಾಡೋದಿಲ್ಲ. ಅವರು ಹೋದ ನಂತರ ಈ ರೀತಿ ಸ್ಮರಣೆ ಮಾಡ್ಕೊಳ್ತೀವಿ. ಅವರು ಜೀವಂತವಾಗಿದ್ದಾಗಲೇ ಅವ್ರು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳನ್ನ ಹೇಳಿದ್ರೆ ಮತ್ತಷ್ಟು ಒಳ್ಳೆ ಕೆಲಸಗಳು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಒಂದು ಮಾತನ್ನು ಹೇಳ್ತೀನಿ, ಒಂದು ತೆಂಗಿನ ಗರಿ 11 ವರ್ಷ 11 ತಿಂಗಳು ಮಾತ್ರನೇ ಅದು ಕಾಯಸಿರುತ್ತೆ. 11 ತಿಂಗಳಲ್ಲಿ ಕೂಡ ತನ್ನ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗ್ತಾ ಇದೆ. ಆ ತೆಂಗಿನ ಮರದಲ್ಲಿ ನೋಡಿ ಹಂಗಂಗೆ ಜಾಡು ಕಾಣುತ್ತೆ, ಒಂದೊಂದೇ ಒಂದೊಂದೇ ಜಾಡು ಕಾಣುತ್ತೆ. ಒಂದೊಂದು ತೆಂಗಿನ ಗರಿ ಬೀಳ್ಬೇಕಾದ್ರೂ ಕೂಡ ಅದು ತನ್ನ ಹೆಜ್ಜೆ ಗುರುತನ್ನ ಬಿಟ್ಟು ಹೋಗುತ್ತೆ. ಹೆಜ್ಜೆ ಗುರುತನ್ನ ಬಿಡ್ಬೇಕಾದ್ರೆ ಹೇಳುತ್ತದು, ನಾನು ಕಾಯಿಗೆ ರಕ್ಷಣೆ ಕೊಟ್ಟಿದ್ದೆ, ಮತ್ತೆ ಎಲ್ಲಾ ಕಾರ್ಯಗಳಿಗೂ ಉಪಯೋಗಕ್ಕೆ ಬಂದಿದ್ದೀನಿ, ನನಗೆ ಸದ್ಗತಿ ಸಿಗಬೇಕು ಅಂತಕ್ಕಂಥ ಮಾತನ್ನು ಹೇಳಿದಾಗ, ಇಲ್ಲ, ಯಾವುದೇ ರೀತಿಯಾದ ಶುಭ ಕಾರ್ಯಗಳಿಗೆ ಮತ್ತು ಅಶುಭ ಕಾರ್ಯಗಳಿಗೆ ಯಾವುದಕ್ಕೂ ಉಪಯೋಗಕ್ಕೆ ಬಂದಿಲ್ಲ ನೀನು, ನೀನು ಸ್ವಾರ್ಥಿ, ನೀನು ದೀರ್ಘದಂಡ ನಮಸ್ಕಾರ ಹಾಕಿದ್ಯಾ, ಮರಕ್ಕೆ ಕೆಳಗಡೆ ಬಿದ್ದಿದ್ಯಾ ಅಷ್ಟೇ. ಜಗಜ್ಜನನಿ ಅಂಗಳ ಗುಡಿಸುವ ಕಸಬರಕೆಯಾಗ ನಿನ್ನ ದೇಹವನ್ನು ಸವೆಸು, ಆಗ ನಿನಗೆ ಮುಕ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಹೇಳಿ ಮತ್ತು ಪ್ರಸ್ತುತ ನಾವು ಈಗ ನಡೀತಕ್ಕಂಥ ಕೆಲಸವನ್ನು ನಾವು ಕಾಂಗ್ರೆಸ್ನವರು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಕರೆ ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ನಾನು ಹೇಳ್ಬೇಕು ಅಂತಂದ್ರೆ, ರಾಜೀವ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿಗಳಲ್ಲಿ ಸ್ವಲ್ಪ ದಿವಸ ದೇಶವನ್ನು ಆಳಿದ್ದು ಕೂಡ ಅಪ್ರತಿಮ ನಾಯಕ. ಅದಕ್ಕೆ ಕಾರಣ ಈ ತಂತ್ರಜ್ಞಾನ ಹೊರದೇಶದಲ್ಲಿದ್ದನ್ನ ಭಾರತ ದೇಶಕ್ಕೆ ತಂದು ದೇಶವನ್ನ ಪ್ರಪಂಚವನ್ನ ಹತ್ರಕ್ಕೆ ಅಂದ್ರೆ ಹತ್ರಕ್ಕೆ ತಂದಂತ ವ್ಯಕ್ತಿ ರಾಜೀವ್ ಗಾಂಧಿ. ತಂತ್ರಜ್ಞಾನ ಅಂತ ತಮಗೆಲ್ಲ ಗೊತ್ತಿದೆ. ಟಿವಿ ಆಗಿರ್ಬೋದು, ಮೊದಲು ಟಿವಿ ಇರಲಿಲ್ಲ ನಮ್ಮ ದೇಶದಲ್ಲಿ, ಮೊಬೈಲ್ ಇರಲಿಲ್ಲ. ನಿಮ್ಗೆಲ್ಲ ಗೊತ್ತು, ಟೆಲಿಫೋನ್ ಬೂತ್ನಲ್ಲಿ ಹೋದ್ರೆ ಗಂಟೆಗೆ ಟೆಲಿಫೋನ್ ಬುಕ್ ಮಾಡಿದ್ರೆ, ಇವತ್ತು ಬುಕ್ ಮಾಡಿದ್ರೆ ನಾಳೆನೋ ಅಥವಾ ನಾಡದ್ದೋ ಅದು ಟ್ರಂಕ್ ಕಾಲ್ ಸಿಗ್ತಿತ್ತು. ಮತ್ತೆ ಅಥವಾ ಈಗ STD booth ಅದು ಇದು ಬೂತ್ಗಳು ಇದೆಲ್ಲ ಕಾಯಬೇಕಾಯಿತು. ಇಂಥದನ್ನ ಇವತ್ತು ನಮ್ಮ ಬೆರಳಿನಲ್ಲಿ ತುದಿನಲ್ಲಿ ಇವತ್ತು ಮೊಬೈಲ್ ಮೂಲಕ ದೇಶವನ್ನ ಹತ್ರಕ್ಕೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನ, ಅಂತ ಅಪ್ರತಿಮವಾದ ತಂತ್ರಜ್ಞಾನವನ್ನ ತಂದಂಥವರು ಮಹಾನ್ ನಾಯಕರು ರಾಜೀವ್ ಗಾಂಧಿ. ಅವ್ರಿಗೆ ಸ್ಯಾಂಟ್ ಪಿಟ್ರೋಡಾ ಅಂತಕ್ಕಂಥವ್ರು ಸಲಹೆಗಾರರಾಗಿ ಈಗಲೂ ಇದಾರ ಅವರು.
ಅವ್ರ ಮೇಲೆ ಯಾವ್ಯಾವ್ದೋ ಬಿಜೆಪಿಯವರು ಗೂಬೆ ಬೇರೆ ಕೂರಿಸ್ತಾ ಇದ್ದಾರೆ. ಆ ಕೂರಿಸ್ತಕ್ಕಂಥದ್ದೇ ಒಂದು ವ್ಯವಸ್ಥೆ ಇದೆ, ಪಿತೂರಿ. ಇಂಥ ಪಿತೂರಿಗಳಿಗೆ ಯಾವುದೇ ಒಂದು ಅಂಜದೆ ರಾಜೀವ್ ಗಾಂಧಿಯವರು ಆ ತಂತ್ರಜ್ಞಾನವನ್ನು ದೇಶಕ್ಕೆ ತಂದು ಪ್ರಪಂಚದಲ್ಲಿ ಅದ್ಭುತವಾದ ಭಾರತ ಅಂತಕ್ಕಂಥದ್ದನ್ನು ನಿರೂಪಣೆ ಮಾಡಿ ನಿರೂಪಿಸಿದಂಥ ವ್ಯಕ್ತಿಗಳು. ಅದ್ರ ಜೊತೆಗೆ ಗ್ರಾಮಾಂತರ ಪ್ರದೇಶ ಏನು ಈಗ ಗ್ರಾಮ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಹೇಳ್ತಾ ಇದ್ರು, ಅದು ಕೇವಲ ಹಿಂದೆ ರಾಮಕೃಷ್ಣ ಹೆಗಡೆ ಕಾಲದಲ್ಲಿ ರಾಜ್ಯದಲ್ಲಿ ಮಾತ್ರ ಇತ್ತು. ದೇಶದಲ್ಲೇನೆ ಪ್ರತಿ ರಾಜ್ಯದಲ್ಲೇನೂ 3 ಹಂತದ ಚುನಾವಣೆ, ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, 3 ಟೈರ್ ಸಿಸ್ಟಮ್ ತಂದಂತ 73 ಮತ್ತು ಸಂವಿಧಾನ 73 ಮತ್ತು 74ಕ್ಕೆ ತಿದ್ದುಪಡಿ ತಂದು ಕಂಪಲ್ಸರಿಯಾಗಿ ಕೆಳಹಂತದ ನಾಯಕರನ್ನ ಬೆಳೆಸಬೇಕು, ಕೆಳಹಂತದವರಿಗೆ ರಾಜಕೀಯ ಶಕ್ತಿಯನ್ನು ಕೊಡಬೇಕು, ಆ ರಾಜಕೀಯ ಶಕ್ತಿ ಮೂಲಕ ಗ್ರಾಮಾಭಿವೃದ್ಧಿ ಆಗಬೇಕು ಅಂತ ನಿರೂಪಿಸಿ ಸಾಧನೆ ಮಾಡಿ ಆ ಜಾರಿಗೆ ತಂದವರು ರಾಜೀವ್ ಗಾಂಧಿಯವರು.
ನಾವೆಲ್ಲರೂ ಹಂಚ್ಕೊಂಡಿದ್ದೀವಿ. ಪ್ರತಿಯೊಂದು ಮಾಹಿತಿ ಪೆನ್ ಟು ಪೆನ್ ಅಂಶಗಳು ನಮ್ಗೆಲ್ಲರಿಗೂ ಗೊತ್ತಿದ್ದಾವೆ. ಮೊನ್ನೆ 3 ದಿವಸದ ಹಿಂದೆ ಎಷ್ಟು ಇನ್ಸ್ಟೆಂಟ್ ಕಾರ್ಯಕ್ರಮ ಟೌನ್ ಹಾಲ್ ಸರ್ಕಲ್ ಅಲ್ಲಿ ಹಮ್ಮಿಕೊಂಡಿದ್ರು ಅನಿಲ್ ಅವರು, ಕೆಂಪರಾಜು ಅವರು, ಸುರೇಶ್ ಅವರು. ಅದಕ್ಕೆಲ್ಲದಕ್ಕೂ ಸ್ಫೂರ್ತಿ ನಮ್ಮ ದೇವರಾಜ ಅರಸು ಅವರು, ರಾಜೀವ್ ಗಾಂಧಿ ಅವ್ರು ಕೊಟ್ಟಂತ ಆ ಶಕ್ತಿ, ಆ ಬಲುವಳಿ ಏನಿದೆ ಅದು ನಮ್ಗೆಲ್ಲರಿಗೂ ಕೊಟ್ಟಂತ ಆದರ್ಶ. ನೋಡಿ, ಆ ಫೋಟೋಗಳು ಎಷ್ಟು ಕಳೆ ಹೆಂಗಿದಾವ ಇಬ್ಬರದು ಅಂದ್ರೆ ರಾಜಕಳೆ. ಆ ಟಿವಿ ಹೆಂಗಿದೆ, ಅವರು ನಿಂತ್ಕೊಂಡ್ರ ಶೈಲಿ, ಆ ಭಂಗಿ ನೋಡ್ಬಿಟ್ರೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಇದನ್ನ ನಾವು ಬರೀ ಭಾಷಣಕ್ಕೆ ಸೀಮಿತ ಆಗಬಾರ್ದು. ಇವರ ತತ್ವ ಆದರ್ಶಗಳನ್ನ ನಾವು ಪರಿಪಾಲನೆ ಮಾಡ್ತೀವಿ ಅಂತ ಹೇಳಿದ್ರೆ ರಾಜ್ಯ ಕಂಡಂತ ಧೀಮಂತ ನಾಯಕ, ಅಸಾಮಾನ್ಯ ಮುಖ್ಯಮಂತ್ರಿ, ನಾವು ಏನೇನೋ ಕರಿತೀವಿ, ಅಭಿವೃದ್ಧಿ ಸರ್ದಾರ, ಅನ್ನರಾಮಯ್ಯ ಎಲ್ಲ ಕರಿತೀವಿ. ಅಂತ ವ್ಯಕ್ತಿತ್ವ ಉಳ್ಳಂತ ಸಿದ್ದರಾಮಯ್ಯನವ್ರನ್ನ ಸರ್ಕಾರದ ಮುಖ್ಯಸ್ಥರಾಗಿ ನಾವು ಗಟ್ಟಿ ಭದ್ರಾಗಿ ಉಳಿಸ್ಕೊಂಡು 5 ವರ್ಷ ನಾವು ಅದನ್ನ ಸಂಪೂರ್ಣ ಮಾಡಿದ್ರೆ ಇವರಿಗೆ ಕೊಟ್ಟಂತ ಬಳುವಳಿ ಅದು. ಇಲ್ಲ ನಾವೇನಾದ್ರೂ ಸೆಟ್ಲ್ಮೆಂಟ್ಗಳಿಗೆ ಹೋದ್ರೆ, ಅಡ್ಜಸ್ಟ್ಮೆಂಟ್ಗಳಿಗೆ ಅಲ್ಲೇ ಇಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಉಳಿಗಾಲ ಇಲ್ಲ. ಪ್ರತಿಯೊಬ್ಬರು ಇದನ್ನು ನಾವು ಮನೆಗಾಣಬೇಕು. ನಾವು ಇಲ್ಲಿ ಕುತ್ಕೊಂಡು ಇಲ್ಲಿ ಅನಿಲ್ ಅವ್ರ ಬಿಲ್ಡಿಂಗ್ ಅಲ್ಲಿ ಕಾರ್ಯಕ್ರಮ ಮಾಡ್ತಿದೀವಿ, ಹಳ್ಳಿಗಳಲ್ಲಿ ಹೋಗ್ರಿ, 3-4 ದಿವಸದಿಂದ ಎಷ್ಟೋ ಜನ ಊಟ ಮಾಡಿಲ್ಲ, ಎಷ್ಟೋ ಜನ ಮಕ್ಕಳುಗಳು ಕಾಲೇಜ್ಗಳಿಗೆ ಸ್ಕೂಲ್ಗಳಿಗೆ ಹೋಗಕ್ಕೆ ಹಿಂದೆ ಕುಡಿತಾ ಇದ್ದಾರೆ. ಅವ್ರಿಗೆಲ್ಲ ಇರ್ತಕ್ಕಂಥ ನೋವು ಸುಳ್ಳು ಅಪಾದನೆ ನಮ್ಮ ಸಿದ್ದರಾಮಯ್ಯನವ್ರ ಮೇಲೆ ಹಾಕಿದ್ದಾರೆ. ಅವ್ರು ಯಾರು ಎಲ್ಲರೂ ಕರೆಯೋದು ನಮ್ಮ ಸಿದ್ದಣ್ಣ, ನಮ್ಮ ಸಿದ್ದರಾಮಯ್ಯ ಅಂತ.
ಅಂತ ವ್ಯಕ್ತಿತ್ವಕ್ಕೆ ಕಪ್ಪು ಮಸಿ ಬಳಿದು ಕೊಟ್ಟಿದ್ದಾರೆ. ಇವತ್ತು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಅದನ್ನ ವಾಗ್ದಾನ ಮಾಡಬೇಕು, ಪ್ರತಿಜ್ಞೆ ಮಾಡಬೇಕು. ಸರ್ಕಾರಕ್ಕೆ ಯಾರು ಕೆಟ್ಟ ಮಾತುಗಳು ಆಡ್ತಿದ್ದಾರೆ ಅವರ ವಿರುದ್ಧವಾಗಿ ನಾವೆಲ್ಲರೂ ಇರ್ತೀವಿ ಅಂತೇಳಿ, ಅವ್ರಿಗೆ ತಕ್ಕ ಪಾಠ ಕಲಿಸ್ತೀವಿ ಅಂತೇಳಿ ಇದೊಂದು ಸ್ಪಷ್ಟ ಸಂದೇಶ ಇವತ್ತಿನ ಕಾರ್ಯಕ್ರಮ ಮುಖಾಂತರ ಹೋಗ್ಬೇಕು ಅಂತೇಳಿ ತಮ್ಗೆಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ಬುದ್ಧರು ಬುದ್ಧರು ಅಂತ ಅಂದ್ರೆ ಅವ್ರು ಬಯಸ್ತಾ ಇದ್ದಂತ, ಅಂದ್ರೆ ಅವ್ರ ಶ್ರಮದಿಂದ ಅಂತ ಒಂದು ದೊಡ್ಡ ಮಟ್ಟಕ್ಕೆ ಬಂದ್ರು. ಇಂದಿರಾ ಗಾಂಧಿ ಅವರು ಇವರಿಗೆ ತುಂಬಾ ಹತ್ರ ಇದ್ರು. ಅವರ ಒಂದು ಸಹಕಾರದಿಂದ ಇವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ತುಂಬಾ ಚೆನ್ನಾಗಿ ಅಧಿಕಾರ ಕೊಟ್ಟರು. ಹೆಂಗೆ ಅಂದ್ರೆ ನಿಮಗೆ ತಾವೆಲ್ಲ ಹೇಳಿದ್ದೀರಾ, ಮತ್ತೆ ಮತ್ತೆ ನಾವು ಹೇಳೋದೇನಿಲ್ಲ. ಏನಂದ್ರೆ ಹೊಟ್ಟೆಗೆ ಊಟ ಇದ್ದರು, ಮೈಗೆ ಬಟ್ಟೆ ಇದ್ದರು, ಸಮ ಸಮ ಸಮಾಜದ ಜೊತೆಯಲ್ಲಿ ಎಲ್ಲರೂ ಬದುಕಲಿ, ಎಲ್ಲರೂ ಬಾಳಲಿ. ಹುಟ್ಟೋ ಆಕಸ್ಮಿಕ ಅಂದಂಗೆ ಯಾರೂ ಇಂಥ ಜಾತಿಲೇ ಹುಟ್ಟಬೇಕು ಅಂತ ಹುಟ್ಟಿರಲ್ಲ. ಆದ್ರೂ ಎಲ್ಲರೂ ಒಟ್ಟಿಗೆ ಬಾಳಲಿ, ಎಲ್ಲರೂ ಇದಾಗಲಿ ಅಂತ ಸಮಾನವಾಗಿ ನೋಡೋರು. ಆಮೇಲೆ ಮೊಲವಾರ ಪದ್ಧತಿ, ಬಸವಲಿಂಗಪ್ಪನವ್ರ ಅದೇನೋ ಬುರ್ಸಾ ಚಳವಳಿ ಅಂತಲೇನೋ ಅವ್ರ ಕಾಲದಲ್ಲಿ ಅವಾಗಲೇ ಮೊಲವಾರ ಇವತ್ತು ಬರ್ತಲ್ಲ ಅವ್ರೆ. ಅವ್ರು ಅವತ್ತು ಬೇಡ ಅಂತಿದ್ರು, ಇವತ್ತು ನಡೀತಲೇ ಐತೆ. ಅಂದ್ರೆ ಯಾವ ಸಮಾಜನೂ ಮೇಲಲ್ಲ, ಯಾವ ಸಮಾಜನೂ ಕೀಳಾಗಿ ನಾವು ನೋಡಬಾರ್ದು. ಅದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ನಮ್ಮ ಇಂದಿರಾ ಗಾಂಧಿ ನೆಹರು ಅವ್ರ ಫ್ಯಾಮಿಲಿ. ಅವರು ಯಾರನ್ನು ಇವತ್ತಿನವರೆಗೂ ಜಾತಿನೇ ಕೇಳಿಲ್ವಂತೆ. ಯಾರೇ ಹೋಗ್ಲಿ ಕಾಂಗ್ರೆಸ್ಸಿಗ ನೀನು ಅಷ್ಟೇ, ಅವ್ರಿಗೆ ಜಾತಿಯ ವ್ಯವಸ್ಥೆ ಬಗ್ಗೆ ನಂಬಿಕೆ ಇರಲಿಲ್ಲ. ಆ ಜಾತಿ ಅವ್ರಿಗೆ ಹೇಳೋದು, ಯಾರನ್ನ ಜಾತಿ ಹೇಳಿದ್ರೆ ಅದು ಅವ್ರಿಗೆ ಗೊತ್ತಿಲ್ಲ, ಹೇಳ್ಬೇಡ್ರಿ ಅಂತಾರೆ. ಅದಕ್ಕೋಸ್ಕರ ನಮ್ಮ ಅಂತರದ ಮೇಲೆ ಅಷ್ಟು ಒಂದು ಗೌರವ, ಅಷ್ಟು ಪ್ರೀತಿ ಇಡೀ ಭರತ ಖಂಡದಲ್ಲಿ. ಅಷ್ಟೇ ರಾಜೀವ್ ಗಾಂಧಿ ಅವರು ಅಷ್ಟೇ, ಅವರು ಫ್ಲೈಟ್ ಓಡಿಸ್ಕೊಂಡು ಆ ಫ್ಲೈಟ್ ಪೈಲಟ್ ಸಂಬಳದ ಜೀವನ ಮಾಡ್ತಿದ್ರು. ಅಂದ್ರೆ ಅವ್ರಿಗೆ ರಾಜಕೀಯಕ್ಕೆ ನಾನು ಬರ್ತೀನಿ ಅನ್ನೋದು ಅವ್ರು ಏನೋ ಒಂದು ಲಾಭಶೇಷನೂ ಗೊತ್ತಿರಲಿಲ್ಲ. ಏನು ಇವಾಗ ತಾವು ಹೇಳ್ದಂಗೆ ಇಂದಿರಾ ಗಾಂಧಿ ಅವರು ಅಲ್ಲಿ ಪಂಜಾಬ್ನ ಗಲಾಟೆಗೆ ನಮ್ಮ ಅವರು ಸಪರೇಟ್ ದೇಶ ಆಗ್ಬೇಕಂತ ಹೊರಟರು. ಆ ಬಿಂದ್ರನ್ ವಾಲೆ ಅನ್ನೋ ಒಂದು ಅವನು ಖಾಲ್ಸಾ ಅಂತ ಒಂದು ಇದನ್ನ ಮಾಡಿದ, ಅದಕ್ಕೆ ಬಲಿಯಾದ್ರು ಅವರು ಗುಂಡಿನ ಏಟಿಗೆ. ಅದೇ ರೀತಿ ನಮ್ಮ ರಾಜೀವ್ ಗಾಂಧಿ ಅವರು ನಮ್ಮ ಶುಭ ಮತ್ತು ಶಿವರಸನ್ ಅಂದ್ರೆ LTT head ಆಗಿರ್ತಕ್ಕಂಥ ಪ್ರಭಾಕರನ್ನು ಕೊಟ್ಟಂತ ಆದೇಶ ಪಾಲಿಸಿ ಶುಭ ಮತ್ತು ಶಿವರಸನ್ ಮಾನವ ಬಾಂಬ್ಗೆ ಪಾಪ ರಾಜೀವ್ ಗಾಂಧಿ ಅವರು ಚಿಕ್ಕ ವಯಸ್ಸಿಗೆ ಅವರು ಮರಣ ಹೊಂದಬೇಕಾಯ್ತು ಶ್ರೀ ಪೆರಂಬದೂರಿನಲ್ಲಿ. ಅಂದ್ರೆ ಅವರಿಬ್ರು ತಾಯಿ ಮಗ ಇಬ್ರು ಸತ್ತಿದ್ದು ಈ ದೇಶದಲ್ಲಿ ಅಖಂಡ ದೊಡ್ಡ ದೊಡ್ಡ ಸಮಸ್ಯೆಗಳು, ಈ ದೇಶದ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೋಗಿ ಸತ್ರು. ಇವತ್ತು ನಮ್ಮ ದೇಶದ ಪ್ರಧಾನಿ ಮಹಾನುಭಾವರು ನರೇಂದ್ರ ಮೋದಿ ಅವರು ಮಣಿಪುರ ಹತ್ಕೊಂಡು ಉರಿತಾ ಇದ್ದಾರೆ. ಇವತ್ತಿನವರೆಗೂ ಅಲ್ಲಿ ಕಾಲಿಡ್ತಾ ಇಲ್ಲ. ಯಾಕಂದ್ರೆ ನನಗೆ ಯಾರೋ ಯಾವ್ದಾರ ಹೊಡೆದ್ಬಿಟ್ರೆ, ನಾನೇ ಸತ್ತೋಗ್ಬಿಟ್ರೆ ಅನ್ನೋ ಭಯ, ಪುಕ್ಲ.
ಸುಮ್ಮನೆ ಹೆಸರಿಗೆ ಒಂದು 56 ಇಂಚಿನ ಎದೆ ಅಂತಾರೆ. ನಮ್ದೇ ಹಿಂಗೆ ಹತ್ಕೊಂಡು ಉರಿತಾ ಇರೋ ಒಂದು ರಾಜ್ಯಕ್ಕೆ ಭೇಟಿ ಕೊಡ್ಲಿಲ್ಲ. ನಾವು ಇಂಥವ್ರನ್ನ ಅಂತರ್ಗೆ ಏನಕ್ಕೆ ಹೋಲಿಸ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗಲ್ಲ. ಅವರು ಮೋದಿ ಅವರು ಎಲ್ಲಿ ರೆಡ್ ಕಾರ್ಪೆಟ್ ಸ್ವಾಗತ ಇರುತ್ತೆ, ಎಲ್ಲಿ ಹೂನಾರ ಹಾಕ್ತಾರೆ, ಎಲ್ಲಿ ಒಳ್ಳೊಳ್ಳೆ ವೇಷಭೂಷಣ ಹಾಕ್ತಾರ ಅಲ್ಲಿ ಮೊದಲಿಂದಾಗಿ ಹೋಗ್ತಾರೆ. ಎಲ್ಲಿ ವ್ಯಾಜ್ಯ ಇದೆ, ಗಲಾಟೆ ಇದೆ, ಎಲ್ಲಿ ಸಂಕಷ್ಟದಲ್ಲಿ ಜನ ಇದ್ದಾರೆ, ದ್ವೇಷ ಎಲ್ಲಿದೆ ಅಲ್ಲಿ ಹೋಗೋದಿಲ್ಲ. ಅದಕ್ಕೋಸ್ಕರ ನಾವು ಈಗಿನವ್ರಿಗೂ ಅವ್ರನ್ನವ್ರಿಗೂ ಹೋಲಿಸೋದಲ್ಲ. ಅದಕ್ಕೋಸ್ಕರ ಕಾಂಗ್ರೆಸ್ ಪಕ್ಷ ಇಂಥ ಮಹಾನುಭಾವರನ್ನ ಬೆಳೆಸೈತೆ, ಉಳಿಸೈತೆ. ಪಕ್ಷ ನಾವು ಕಾಂಗ್ರೆಸ್ ಪಕ್ಷ ಅವ್ರು ಹೇಳ್ತಾರೆ 70 ವರ್ಷ ನಾವು ಆಳಿದ್ವಿ ಅಂತ. 70 ವರ್ಷ ನೀವು 11 ವರ್ಷಕ್ಕೆ ಎಷ್ಟೆಷ್ಟು ಆಸ್ತಿಗಳು ಮಾಡಿದ್ದೀರಾ, ಎಷ್ಟೆಷ್ಟು ನೀವು ಬಂಗ್ಲೆಗಳು ಕಟ್ಟಿದ್ದೀರಾ. ನಿಮ್ಮ ಯಾರೋ ನಿತಿನ್ ಗಡ್ಕರಿ ಅವರು ಈ ದೇಶದಾಗಿರೋ ಹೆದ್ದಾರಿಗಳೆಲ್ಲ ಅವರಿಗೆ ಮಗನಂತೆ. ಅಂದ್ರೆ ಟೋಲ್ ಎಲ್ಲ ಹೋಗ್ತಾ ಇರೋದು ಗಡ್ಕರಿ ಮಗನಿಗೆ ಟೋಲ್ ದುಡ್ಡು ಅಲ್ಲಿ ಲೆಕ್ಕ ಹಾಕ್ಬೇಕು ನೀವು. ಈಗ 70 ವರ್ಷ ಆಡಿದವರು ಇಂದಿರಾ ಗಾಂಧಿ ಫ್ಯಾಮಿಲಿ ಹಣ ಮಾಡ್ಬೇಕು ಅಂದಿದ್ರೆ ನಿಮ್ಗೆ ಎಲ್ಲಿತ್ತು ಜಾಗ? ಈ ದೇಶದ ಆಸ್ತಿ ಎಲ್ಲ ಅವರೇ ಬಳಸ್ಕೋಬೋದಾಗಿತ್ತು, ಈ ದೇಶದ ದುಡ್ಡೆಲ್ಲ ಅವ್ರ ಹತ್ರನೇ ಇರ್ಬೋದಾಗಿತ್ತು. ಇವತ್ತು ನಿಮ್ಗೆ ಎಲ್ಲಿ ಸಿಗೋದು? ಅವ್ರೇನಾದ್ರು ಹಣ ಮಾಡ್ಬೇಕು ಅಂದ್ರೆ ಅದನ್ನ ನಾವು ಅರ್ಥ ಮಾಡ್ಕೋಬೇಕು. ಇವತ್ತು ದೇವರಾಜ ಅರಸು ಅವ್ರ ಮಕ್ಕಳು ಸೂರಜ್ ಹೆಗ್ಡೆಗೆ ನ್ಯಾಯವಾದ ಒಂದು ಕಾರಿಲ್ಲ ನಮ್ಮ ಜೊತೆ. ಅವ್ರಿಗೆ ಅವ್ರು ನೋಡಿದ್ರೆ ಇವರು ಅರಸು ಅವ್ರ ಮೊಮ್ಮಗನ ಅನಿಸುತ್ತೆ. ಅಂದ್ರೆ ಈಗ ಅವ್ರು ಅಷ್ಟು ಮನೆ ಇಲ್ದೇನೆ ಒಂದು ಸರಿಯಾದ ಕಾರ್ ಇಲ್ದೇನೆ ಓಡಾಡ್ತವ್ರೆ. ಅವ್ರ ಮೊಮ್ಮಗ ಇವರು ಅಷ್ಟು ವರ್ಷ ಮುಖ್ಯಮಂತ್ರಿ ಆದ್ರು ಅವ್ರ ಆಸ್ತಿನೇ ಮಾಡಲಿಲ್ಲ. ಅವ್ರಿಗೆ ಅದ್ರ ಮೇಲೆ ನಂಬಿಕೆನೇ ಇರಲಿಲ್ಲ. ಜನಗಳೇ ನಮ್ಮ ಆಸ್ತಿ, ಬಡತನ ಶ್ರೀಮಂತರು ಮಾಡೋದೇ ನಮ್ಮ ಆಸ್ತಿ, ಸಮಾಜ ಎಲ್ಲ ಸಮಾಜ ಒಟ್ಟಿಗೆ ತರೋದೇ ನಮ್ಮ ಆಸ್ತಿ ಅಂತ ಅವರು ಒಂದು ದೂರದೃಷ್ಟಿ ಇಟ್ಕೊಂಡು ಎಲ್ಲರೂ ನಮ್ಮವರೇ ಅಂತ ಒಂದು ಸರ್ಕಾರ ಕೊಟ್ಟಂತ ಮಹಾನುಭಾವರು ಇವರಿಬ್ಬರು. ಇಂಥವರಿಬ್ಬರಿಗೆ ಕಾಂಗ್ರೆಸ್ ಅವತ್ತು ಅವರಿಗೆ ಸ್ಥಾನಮಾನಗಳು ಕೊಟ್ಟು ನೋಡಿ, ಅವ್ರ ಜನ್ಮತಃನೇ ಅವ್ರ ಜನ್ಮ ದಿನಾಚರಣೆಗೆ ಎಷ್ಟು ಶಕ್ತಿ ಐತೆ ಅನ್ನೋದು ಇವತ್ತು ಇಡೀ ದೇಶ ತುಂಬ, ರಾಜ್ಯ ತುಂಬ ಅವ್ರ ಜನ್ಮ ದಿನಾಚರಣೆ ನಾವು ಮಾಡ್ತಾ ಇದ್ದೀವಿ. ಈಗ ಇವರು JDSನವರು BJPನವರು ನಮ್ಮನ್ನು ಅನುಸರಿಸ್ತಾವ್ರೆ. ಸ್ವತಂತ್ರಕ್ಕೂ ಅವ್ರಿಗೂ ಸಂಬಂಧನೇ ಇಲ್ಲ. ಮೊನ್ನೆ ಸ್ವತಂತ್ರ ದಿನಾಚರಣೆ ಆಚರಿಸ್ತಾರೆ, ಗಣರಾಜ್ಯೋತ್ಸವ ಆಚರಿಸ್ತಾರೆ. ಅವ್ರದ್ದೆಲ್ಲ ಏನ್ ಗೊತ್ತಾ, RSS ಅವ್ರದ್ದೆಲ್ಲ ಅವ್ರದ್ದೇ ಆದ ಒಂದು ಇದು. ಅವರು ರಾಷ್ಟ್ರಧ್ವಜ ಯಾವತ್ತೂ ಒಪ್ಕೊಂಡಿಲ್ಲ, ಅವ್ರದ್ದು ಭಗವಾ ಧ್ವಜ. ಅವ್ರದ್ದು ನಮ್ಮ ಆಚಾರ ವಿಚಾರಕ್ಕೆ ವಿರೋಧ. ಅವರು ಯಾವಾಗಲೂ ಬ್ರಾಹ್ಮಣ ಅಂದ್ರೆ ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ಅವ್ರಿಗೆ ಈ ತರ ಎಲ್ಲದರಲ್ಲೂ ಶ್ರೇಷ್ಠ ಬ್ರಾಹ್ಮಣ, ಬ್ರಾಹ್ಮಣನೇ ದೇಶ ಆಳೋದಕ್ಕೆ ಅರ್ಹ. ಈ ತರ ಅವರ ಮೆಂಟಾಲಿಟಿ ಇದ್ದಂತ ಸಂಸ್ಕೃತಿ ಅವ್ರದ್ದು RSS. ಅವ್ರು ನೋಡಿ, ಗೋಲ್ವಾಲ್ಕರು ಅಂತರವರೆಲ್ಲ ಮದನ್ ಮೋಹನ್ ಮಾಳವೀಯ, ಅವ್ರ ಮದನ್ ಮೋಹನ್ ಮಾಳವೀಯ ಒಂದು ಯಾವ್ದೋ ಯೂನಿವರ್ಸಿಟಿಗೆ ಅಂಬೇಡ್ಕರ್ ಬಂದ್ರೆ ಅಲ್ಲಿ ಗಂಗಾ ಜಲ ಹಾಕಿ ತೊಳೆಯೋದು. ಅಂದ್ರೆ ಅಷ್ಟು ದ್ವೇಷ ದಲಿತರು ಕಂಡ್ರವ್ರಿಗೆ. ಅಂತ ಒಂದು ವಿಚಾರದಲ್ಲಿ ಇವತ್ತು ಆ ಮಹಾನ್ ಭಾವರೆಲ್ಲ ನಮ್ಮನ್ನೆಲ್ಲ ಒಂದು ಸಮಾನವಾಗಿ ನೋಡಿ, ನಾವು ಇಲ್ಲಿ 10 ಚೇರ್ ಹಾಕಿದ್ವಿ. ಅನಿಲ್ ಬಂದು ಕೇಳಿದ್ರು, ಸರ್ ಯಾರು ಮುಖಂಡರು ಸರ್ ಅಂತ. ಎಲ್ಲರೂ ಇಲ್ಲಿ ಇರೋರೆಲ್ಲ ಮುಖಂಡರನ್ನಪ್ಪ, ನಾವು ಯಾರನ್ನ ಇಲ್ಲಿ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡ್ರೆ ಅನ್ನೋದು ಯಾರನ್ನ ಯಾರೋ ಬೇಡ, ತೆಗೆದ್ಬಿಡ ಚೇರ್ ಬೇಡ, ಎಲ್ಲ ಒಟ್ಟಿಗೆ ಕೂತ್ಕೊಳ್ಳೋದಿದ್ದೇನೆ, ಬಂದ್ ಬಂದು ಮಾತಾಡ್ತಾರೆ ಅಂತೇಳಿ ನಾವು ಆ ಚೇರ್ಗಳ ತೆಗೆದ್ಬಿಟ್ವಿ. ಯಾಕೆ ಗೊತ್ತಾ, ನಾವಿಲ್ಲಿ ಇಲ್ಲಿ ಎಲ್ಲರೂ ಮುಖಂಡರುಗಳೇ ಇದ್ದೀರಾ, ಕಾರ್ಯಕರ್ತರು ಯಾರು ನಾವು ವಿಂಗಡಿಸೋಕೆ ಆಗಲ್ಲ. ಅದಕ್ಕೋಸ್ಕರ ಆ ಚೇರ್ ತೆಗೆದ್ಬಿಟ್ವಿ. ಇವ್ರಿರ್ಲಿ ಮೇಲೆ, ನಾವೆಲ್ಲ ಕೆಳಗಿರೋಣ ಅಂತೇಳಿ. ಅದಕ್ಕೋಸ್ಕರ ಈ ಒಂದು ನಮ್ಮ ಅನಿಲ್ ಅವರು ಚೆನ್ನಾಗಿದ್ದನ್ನ ಏರ್ಪಾಡು ಮಾಡಿದ್ದಾರೆ. ಇನ್ನೇನು ಒಂದು ತಿಂಗಳಲ್ಲಿ ನಮ್ದು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಆಗುತ್ತೆ, ಅಶ್ವಿನಿ ಆಸ್ಪತ್ರೆ.